ಆಯೋಜಿಸಿರ್ತಕ್ಕಂತ ಕಲಾ ನಾಟಕ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರು ಈಕರು ಕಡನಲ್ಲಿ ನಾಗರಾಜ್ ಅನ್ನೋರೆ ನವ್ರೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂತ ಅಂತ ಸಾಮೇಗೌಡನವ್ರೆ ಅವರೇ ನಮ್ಮ ಶ್ರೀನಿವಾಸ ರೆಡ್ಡಿ ಅವರೇ ಅಶೋಕ್ ಅವರೇ ಅವರೇ ಶಂಕರನ್ ಅವ್ರೆ ನೋರೇ ಸದಾಶಿವನ್ ಅವರೇ ಅವ್ರೆ ಚಲಪತಿ ಅನ್ನ ಅವ್ರೆ ವೇದಿಕೆಯಲ್ಲಿ ಆಸೀರ್ವಾಗ ಗಣಪತಿ ಅನ್ನವ್ರೆ ಇನ್ನು ತುಮಾರು ಜನ ಆಸೀರಾಗಿರ್ತಕ್ಕಂಥ ಎಲ್ಲಾ ಹಿರಿಯರೇ ಹಿರಿಯರೇ ಹಾಗೂ ಕಲಾ ತಂಡದ ಅಭಿಮಾನಿಗಳೇ ವಾದ್ಯಗೋಷ್ಠಿಯವ್ರೆ ಇಷ್ಟೊತ್ತು ನಮ್ಮ ನಾಯಕರು ಹೇಳ್ದಂಗೆ ನಾಟಕ ಅನ್ನೋದು ಈ ಹಿಂದೆ ಬಹಳ ಎಷ್ಟೇ ನಮ್ಗೆ ಕೆಲಸ ಕಾರ್ಯ ಇದ್ರು ಕೂಲಿ ಮಾಡ್ಕೊಂಡು ಬಂದು ನೈಟ್ ನೋಡ್ತಾ ಇದ್ರು ಜನರು ಕೂಡ ಪಾಠ ಯಾವಾಗ ಟೈಮ್ ಅಲ್ಲಿ ಕರೋನಾ ಟೈಮ್ ಅಲ್ಲಿ ಎಲ್ಲೇ ಇದ್ರು ಎಷ್ಟೇ ಸೌಕರ್ಯ ಆಗಿದ್ರು ಅವ್ರವರು ಅವ್ರವ್ರು ಸೇಫ್ಟಿ ನೋಡ್ಕೊಂಡು ನೋಡ್ಕೊಂಡು ಇನ್ನೇನ್ ಸ್ವಲ್ಪ ದಿವಸ ಕರೋನಾ ಇದ್ರೆ ಆಚೆ ಕಡೆ ಹೋಗಿ ಹೊಲದಲ್ಲಿ ನಾವು ಜೀವನ ನಡೆಸುವ ಯಾಕಂತಂದ್ರೆ ಅವಾಗ ಅನಿಸ್ತು ಅನಿಸ್ತು ನಮ್ ಪಕ್ಕದವ್ ಚೆನ್ನಾಗಿರ್ಬೇಕು ಅಂತ ಆ ಸಮಯದಲ್ಲಿ ನಮ್ಮ ಪಕ್ಕದ ಮನೆ ಒಂದು ಚೆನ್ನಾಗಿರ್ಬೇಕು ಅಂತ ಮಿಕ್ಕಿದ ಸಮಯದಲ್ಲಿ ಹಾಳಾಗೋಗ್ಲಿ ಅನ್ನೋ ಆ ಸಂದರ್ಭದಲ್ಲಿ ಕರೋನಾದಲ್ಲಿ ನಾವು ತಿಳ್ಕೊಂಡ್ವಿ ಬೇಕು ಅಂತಂದ್ರೆ ಹಳೆ ಪದ್ಧತಿಗಳೆಲ್ಲ ಮನೆ ಊರ್ ಬಂದು ಈ ಕಲಾವಿದರಲ್ಲೆಲ್ಲ ಈಗ ಯಾವ್ದ್ರಿಂದ ಬಂದಿರೋಕೊಂಡಿರಾ ಇದೇ ನಾಟಕಗಳಿಂದಾನೇ ಶುರುವಾಗಿ ಈಗ ದೊಡ್ಡ ದೊಡ್ಡ ಸಿನಿಮಾ ಫೀಲ್ಡ್ ಅಲ್ಲಿ ಬಂದಿರೋರೆಲ್ಲರೂ ಕೂಡ ಕೂಡ ನಾಟಕಗಳಿಂದ ಶುರುವಾಗಿ ಬಂದಿರುವ ನಮ್ಮ ರಾಜ್ ಕುಮಾರ್ ಅವ್ರಿರ್ಬೋದು ಎನ್ ಟಿ ಆರ್ ಅವ್ರಿರ್ಬೋದು ಹೋಗೋದು ನಾಗೇಶ್ವರ ರಾವ್ ಇರ್ಬೋದು ಇವರೆಲ್ಲರೂ ಕೂಡ ಕೂಡ ಈ ನಾಟಕ ರಂಗದಲ್ಲಿ ಅವರ ಕಲೆ ಅವರ ಕಲೆಯನ್ನು ತೋರಿಸುತ್ತಾ ಆ ಕಲೆಯಿಂದಾನೇ ಸಿನಿಮಾ ಫೀಲ್ಡ್ ಬಂದು ಸಿನಿಮಾ ಕೂಡ ಈ ನಾಟಕದಿಂದಾನೇ ಉದ್ಭವವಾಗಿರ್ತಕ್ಕಂಥದ್ದು ಈ ಸಿನಿಮಾ ಈ ಸೀರಿಯಲ್ಸ್ ಇವೆಲ್ಲ ಕೂಡ ಬಂದಿರೋದು ಅಂದ್ರೆ ನಾಟಕದಲ್ಲಿ ನಾಟಕ ಅಂತಂದ್ರೆ ತುಂಬಾ ಜನರು ನೋಡಿ ಈಗ ಇಷ್ಟೊತ್ತು ಎರಡು ಭಾಷಣ ಮಾಡ್ತಾ ಇದ್ರೆ ಸಾಕು ಆರ್ಕೆಸ್ಟ್ರಾ ಹಾಕಿದ್ರೆ ಎರಡ್ ಭಾಷಣ ಹಾಕ್ತಾ ಇದ್ರೆ ಯುವಕರೆಲ್ಲರೂ ಕೂಡ ಸಾಕು ಭಾಷಣಗೊಳಿಸ್ತಾ ಇದ್ರು ಎಷ್ಟೇ ಇದ್ರು ಕೂಡ ಹಿರಿಯರೆಲ್ಲರೂ ಕೂಡ ಬಂದಿರೋ ದೊಡ್ಡವರು ಮಾತಾಡ್ತಾ ಇದ್ರೆ ನಿಶಬ್ದವಾಗಿ ಈ ಪ್ರೋಗ್ರಾಮ್ ನೋಡ್ತಾ ಕುಂತಿದಿರಿ ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅದೇ ತರ ಈ ನಾಟಕ ರಂಗವನ್ನ ನಮ್ಮನ್ನ ಕರೆಸಿ ನನಗೆ ಈ ಅವಕಾಶವನ್ನ ಕಲ್ಪಿಸಿ ಕೊಟ್ಟಿರ್ತಕ್ಕಂತ ಎಲ್ಲಾ ತಂಡದವರೆಗೂ ಕೂಡ ನಾನು ನನ್ನ ನಮನಗಳನ್ನು ಹೇಳುತ್ತಾ ನಾಲ್ಕು ಮಾತನ್ನ ಮುಗಿಸ್ತಾ ಇದ್ರು ಜೈ ಹಿಂದ್ ಜೈ ಕರ್ನಾಟಕ